ನಮಸ್ತೆ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಹತ್ತು ಹಲವು ವಿಶೇಷತೆಗಳ ಜೊತೆಗೆ ಭರ್ಜರಿ ಮನರಂಜನೆ ಕೊಡೋಕ್ಕೋಸ್ಕರ ಫುಲ್ ಲೋಡೆಡ್ ಆಗಿ ಬರ್ತಾ ಇದೆ ರಾಜಾ ರಾಣಿ ಶೋ. ಮೊದಲು ಇದು 2 ಸೀಸನ್ ಬಂದಿತ್ತು, ಆದ್ರೆ ಈ ಸೀಸನ್ ತುಂಬಾ ಸ್ಪೆಷಲ್ ಆಗಿ ಬರ್ತಾ ಇದೆ. ರಾಜಾ ರಾಣಿ ರೀಲೋಡೆಡ್ ಅಂತ ಹೊಸದಾಗಿ ನಾಮಕರಣ ಮಾಡಿದ್ದಾರೆ. ಏನೇನು ಹೊಸತನ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಶೋ ಸ್ಟಾರ್ಟ್ ಆದ್ಮೇಲೆ ನಮಗೆಲ್ಲ ಗೊತ್ತಾಗೋದು. ಇದಕ್ಕೆ ಜಡ್ಜಸ್ ಆಗಿ ಯಾವಾಗಲೂ ಇರುವಂತ ಸೃಜನ್ ಲೋಕೇಶ್ ಹಾಗೂ ತಾರಮ್ಮ ಇದ್ದಾರೆ. ಹೊಸದಾಗಿ ಬಂದಂತ ಜಡ್ಜ್ ಅಂದ್ರೆ ಅದಿತಿ ಪ್ರಭುದೇವ ಅವರು ಹೊಸದಾಗಿ ಜಡ್ಜ್ ಆಗಿ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹಾಗೂ ಆಂಕರ್ ಅನುಪಮ ಗೌಡ ಅವರು. ಅನುಪಮ ಗೌಡ ಅವರು ಸ್ಟಾರ್ ಸುವರ್ಣಕ್ಕೆ ಹೋಗಿದ್ದವರು ಮತ್ತೆ ಕಲರ್ಸ್ಗೆ ವಾಪಸ್ ಬಂದಿದ್ದಾರೆ. ಅನುಪಮ ಗೌಡ ಅವರು ಮತ್ತೆ ವಾಪಸ್ ಬಂದಿದ್ದಕ್ಕೆ ಅನುಪಮ ಅಭಿಮಾನಿಯವರು ಖುಷಿ ಪಟ್ಟಿದ್ದಾರೆ. ನೀವು ವಾಪಸ್ ಬಂದಿದ್ದು ಖುಷಿ ಆಯ್ತು, ಈಗ ರಾಜಾ ರಾಣಿ ಶೋಗೆ ಒಂದು ಕಳೆ ಬಂತು ಅಂತಾನೂ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ 3 ಪ್ರೋಮೋ ಬಿಟ್ಟಿದ್ದಾರೆ, ಯಾವ್ಯಾವ ಜೋಡಿ ಇರ್ತಾರೆ ಅನ್ನೋ 3 ಪ್ರೋಮೋ ಬಿಟ್ಟಿದ್ದಾರೆ. ನಾನಿವತ್ತು ಯಾವ 10 ಜೋಡಿಗಳು ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ 3 ಪ್ರೋಮೋ ಬಿಟ್ಟಿರೋದು ಯಾರ್ಯಾರು ಅಂತ ಹೇಳ್ತೀನಿ. ಮೊದಲನೇ ಪ್ರೋಮೋ ಬಂತು ಜೀ ಕನ್ನಡದಲ್ಲಿ ಪ್ರಸಾರವಾಗೋ ಪುಟ್ಟಕ್ಕನ ಮಕ್ಕಳು ಅಲ್ಲಿ ನಟಿಸ್ತಾ ಇರೋ ರಾಜಿ ಪಾತ್ರದಲ್ಲಿ ನಟಿಸ್ತಾ ಇರೋ ಹಂಸ ಹಾಗೂ ಅವರ ಪತಿ ಪ್ರತಾಪ್ ಈ ಶೋನಲ್ಲಿ ಭಾಗಿಯಾಗ್ತಾರೆ ಅಂತ ಕಲರ್ಸ್ ಕನ್ನಡದಲ್ಲೇ ನೀವೆಲ್ಲ ಪ್ರೋಮೋ ನೋಡಿರ್ತೀರಾ. ಹಾಗೆ ಎರಡನೇ ಪ್ರೋಮೋ ಬಂತು ಬಿಗ್ ಬಾಸ್ ಸೀಸನ್ 10ರಲ್ಲಿ ಸಖತ್ ಸುದ್ದಿ ಆದಂತ, ಸಖತ್ ವೈರಲ್ ಆದಂತ, ಆನೆ ಅಂತಾನೆ ಹೆಸರು ಪಡೆದಂತಹ ವಿನಯ್ ಗೌಡ ಹಾಗೂ ಅವರ ಪತ್ನಿ ಅಕ್ಷತಾ ಅವರು ರಾಜಾರಾಣಿ ಶೋಗೆ ಗ್ರ್ಯಾಂಡ್ ಓಪನಿಂಗ್ ಕೊಡ್ತಾ ಇದ್ದಾರೆ ಅಂತ ಪ್ರೋಮೋ ಬಂದಿತ್ತು. ಈ ಜೋಡಿಗಳು ಈಗಾಗಲೇ ಸ್ಟಾರ್ ಸುವರ್ಣದಲ್ಲಿ ಬರ್ತಾ ಇದ್ದಂತಹ ದಂಪತಿಗಳ ಶೋನಲ್ಲೇ ಭಾಗವಹಿಸಿದ್ರು ಇವರಿಬ್ರು. ಇವ್ರಿಗೆ ಈ ತರ ಕಾರ್ಯಕ್ರಮ ಏನು ಹೊಸದಲ್ಲ. ಹಾಗೂ ಇವರಿಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವಂತವ್ರು. ಸೊ ಇವರಿಬ್ರು ಏನೋ ಮ್ಯಾಜಿಕ್ ಮಾಡ್ತಾರೆ, ಕಮಾಲ್ ಮಾಡ್ತಾರೆ ಅಂತಾನೆ ಇವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಇವರೇ ಗೆದ್ದು ಬರ್ಲಿ ಅಂತಾನೂ ಆಶಿಸ್ತಾ ಇದ್ದಾರೆ. ಹಾಗೆ ಇವತ್ತು ಇನ್ನೊಂದು ಜೋಡಿಯ ಪ್ರೋಮೋ ಬಂದಿತ್ತು. ಅದು ಯಾರ್ಯಾರಪ್ಪ ಅಂದ್ರೆ ಅದ್ಭುತ ಕಾಮಿಡಿ ಮೂಲಕನೇ ಅಭಿಮಾನಿಗಳನ್ನ ಸಂಪಾದಿಸಿದ ಹಾಸ್ಯ ಕಲಾವಿದರಾದ ಕಿರುತೆರೆಯ ಜನಪ್ರಿಯ ಜೋಡಿ ಗೋವಿಂದೇಗೌಡ ಮತ್ತು ದಿವ್ಯಾ ಕೂಡ ಈ ಶೋಗೆ, ರಾಜಾರಾಣಿ ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈ 3 ಜೋಡಿದು ಪ್ರೋಮೋ ನೀವು ಕಲರ್ಸ್ ಕನ್ನಡ ಪೇಜಲ್ಲಿ ನೋಡಿರ್ತೀರಾ. ಇನ್ನ ಉಳಿದ ಜೋಡಿಗಳು ಯಾರ್ಯಾರು ಅಂತ ನಾನು ಈಗ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ರಾಜಾರಾಣಿ ಶೋಗೆ 4ನೇ ಜೋಡಿಯಾಗಿ ಎಂಟ್ರಿ ಕೊಡ್ತಾ ಇರೋರು ಯಾರಪ್ಪ ಅಂದ್ರೆ ಚುಕ್ಕಿ ತಾರೆ ಧಾರಾವಾಹಿಯಲ್ಲಿ ನಟಿಸ್ತಾ ಇರೋ ಹಾಸ್ಯ ಕಲಾವಿದ ಲೋಕೇಶ್ ಹಾಗೂ ಅವರ ಪತ್ನಿ ರಚನಾ ಅವರು ರಾಜಾರಾಣಿ ಶೋಗೆ ಬರ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಈ ಜೋಡಿಗೆ ಮುದ್ದಾದ ಗಂಡು ಮಗು ಕೂಡ ಆಗಿದೆ. ಹಾಗೆ 5ನೇ ಜೋಡಿಯಾಗಿ ರೀಸೆಂಟ್ ಆಗಿ ಮದುವೆ ಆದಂತಹ ಹಾಗೂ ಗಿಚ್ಚಿ ಗಿಲಿ ಗಿಲಿ ಖ್ಯಾತಿಯ ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ಈ ರಾಜಾರಾಣಿ ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಪ್ರಿಯಾಂಕಾ ಕಾಮತ್ ಅವರು ಈಗ ಹೊಸದಾಗಿ ಬಂದಂತಹ ನಿನಗಾಗಿ ಸೀರಿಯಲ್ನಲ್ಲೂ ನಟಿಸ್ತಾ ಇದ್ದಾರೆ. ಈ ಬ್ಯುಸಿ ಶೆಡ್ಯೂಲ್ನಲ್ಲೂ ಅವರು ರಾಜಾರಾಣಿ ಶೋಗೆ ಎಂಟ್ರಿ ಕೊಡ್ತಾ ಇರೋದು ಅವರ ಅಭಿಮಾನಿಗಳಿಗೆ ಸಖತ್ ಖುಷಿ ಕೊಟ್ಟಿದೆ. ಇನ್ನು ಆರನೇ ಜೋಡಿಯಾಗಿ ಬಿಗ್ ಬಾಸ್ ಖ್ಯಾತಿಯ ನಟಿ ಜಯಶ್ರೀ ಆರಾಧ್ಯ ಹಾಗೂ ಅವರ ಪತಿ ಸ್ಟೀವನ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನು ಏಳನೇ ಜೋಡಿಯಾಗಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಅಂತರಪಟ ಧಾರಾವಾಹಿ ಖ್ಯಾತಿಯ ನಟ ವಿಠಲ್ ಕಾಮತ್ ಹಾಗೂ ಶುಭಾ ಜೋಡಿ ರಾಜಾರಾಣಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನು ಎಂಟನೇ ಜೋಡಿಯಾಗಿ ಕನ್ನಡದ ಅಣ್ಣ ತಂಗಿ ಸೀರಿಯಲ್ ಖ್ಯಾತಿಯ ಮಧು ಸಾಗರ್ ಹಾಗೂ ಸುಚಿತಾ ದಂಪತಿ ರಾಜಾರಾಣಿ ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನು ಒಂಬತ್ತನೇ ಸ್ಪರ್ಧಿಗಳಾಗಿ ತಮ್ಮ ಅದ್ಭುತ ಡ್ಯಾನ್ಸ್ ಮೂಲಕವೇ ಸಾಕಷ್ಟು ಜನರ ಮನಸ್ಸು ಗೆದ್ದಿರೋ ನಟ ಅರ್ಜುನ್ ಯೋಗಿ ಹಾಗೂ ಪತ್ನಿ ಸಹನಾ ರಾಜಾರಾಣಿ ಶೋಗೆ ಬಲ್ಗಾಲಿಟ್ಟು ಬರ್ತಾ ಇದ್ದಾರೆ. ಇನ್ನು ಕಡೆಯದಾಗಿ ಈ 10ನೇ ಜೋಡಿಯ ವಿಶೇಷ ಏನಂದ್ರೆ, ಇವರಿಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಇನ್ಸ್ಟಾಗ್ರಾಮ್ ಯೂಸ್ ಮಾಡೋರು ಎಲ್ಲರಿಗೂ ಇವರು ಚಿರಪರಿಚಿತ ಅಂತಾನೆ ಹೇಳ್ಬೋದು. ಇವರು ಸಾಮಾಜಿಕ ಜಾಲತಾಣದಲ್ಲಿ ಕರ್ನಾಟಕ ಜೋಡಿ ಅಂತಾನೆ ಫೇಮಸ್ ಆಗಿರೋ ಹಿರಿಯ ದಂಪತಿ ಗೋವಿಂದ್ ರಾಜ್ ಹಾಗೂ ಪತ್ನಿ ವೈಲಾ ಕೂಡ ಈ ಸೀಸನ್ ರಾಜಾರಾಣಿಗೆ ಬರ್ತಾ ಇದ್ದಾರಂತೆ. ಇವರಿಬ್ರು ಫೇಮಸ್ ಆಗಿದ್ದೆ ರೀಲ್ಸ್ ಮುಖಾಂತರ. ಎಲ್ಲ ಹಾಡಿಗೂ ತಮ್ಮದೇ ಶೈಲಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಮನರಂಜನೆ ನೀಡ್ತಾ ಬಂದಿರೋರು. ಇವರಿಬ್ಬರಿಂದ ಈ ಶೋಗೆ ಬೇರೆನೇ ಕಳೆ ಬರುತ್ತೆ ಅಂತ ನನ್ಗನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನು? ಈ 10 ಜೋಡಿಗಳ ಪೈಕಿ ನಿಮ್ಮ ಫೇವ್ರೇಟ್ ಯಾರು? ಯಾರು ಗೆಲ್ತಾರೆ ಅನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.